Welcome back to my YouTube channel Lishu Media Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರೂ ಇಷ್ಟ ಆಗಿದೆ, like, share, comment and subscribe my YouTube channel. ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಬೆಳಗಿನ ತಿಂಡಿಗೆ ನಾನು ಇಲ್ಲಿ ವಾಂಗಿಬಾತ್ಗೆ ರೆಡಿ ಮಾಡಿದ್ದೀನಿ. ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಣಮೆಣ್ಸಿನ್ಕಾಯಿ, ಹಾಗೆ ನಾನು ಕೊಬ್ಬರಿನ ಯೂಸ್ ಮಾಡ್ದಲ್ಲ, ಕೊಬ್ಬರಿ ಇರಲಿಲ್ಲ, ಸೊ ತೆಂಗಿನ ಕಾಯಿನೇ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ನಾನು ಒಂದು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಕಡಲೆ ಬೀಜನ ಫ್ರೈ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಹಾಕ್ದಾಗಲೇ ಹಾಕೊಬೋದು, ಬಟ್ ಆದರೆ ಅಷ್ಟು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರೋಲ್ಲ. ನಮ್ಮೆಲ್ಲರಿಗೂ ಕೂಡ ಕಡಲೆ ಬೀಜ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗೇ ಇರಬೇಕು. ಸೊ ಹಂಗಾಗಿ ನಾನು ಫಸ್ಟಿಗೆ ಚಿತ್ರಾನ್ನ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ವಾಂಗಿಬಾತ್ ಆಗಿರ್ಬೋದು, ಫಸ್ಟೇ ಕಡಲೆ ಬೀಜನ ಹುರಿದ್ಬಿಟ್ಟು ಇಟ್ಕೊಂಡ್ಬಿಡ್ತೀನಿ. ಇವಾಗ ಅದೇ ಬಾಣಲಿಗೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಕಾಯಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ವಾಂಗಿಬಾತಿಗೆ ಕೊಬ್ಬರಿನ ಹಾಕಿದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಎಣ್ಣೆಲಿ ಫ್ರೈ ಮಾಡಿ ಅದು ತಿಂದ್ರಂತೂ ಅದಕ್ಕೆ ಹಾಕ್ಕೊಂಡು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಈಗ ನಾನು ತೆಂಗಿನಕಾಯಿನ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಅದೇ ಬಾಣಲಿಗೆ ಎಣ್ಣೆ ಮತ್ತು ಈರುಳ್ಳಿ, ಹಾಗೆಯೇ ಒಣಮೆಣ್ಸಿನ್ಕಾಯಿ, ಸಾಸಿವೆ ಇದಿಷ್ಟನ್ನು ಕಾಡ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬಾಡಬೇಕು. ಇದು ಸ್ವಲ್ಪ ಚೆನ್ನಾಗಿ ಬಾಡಾದಮೇಲೆ ಉದ್ದುದಾಗಿ ಕಟ್ ಮಾಡ್ಕೊಂಡಿರುವಂಥ ಬದನೆಕಾಯಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಆದಷ್ಟು ಸ್ವಲ್ಪ ಮೀಡಿಯಮಾಗೆ ಕಟ್ ಮಾಡ್ಕೊಬೇಕು. ಬದನೆಕಾಯಿ ಏನು ಬೇಗನೆ ಒಂದು ಮೂರು ನಾಲ್ಕು ನಿಮಿಷಕ್ಕೆಲ್ಲ ಬೆಂದೋಗ್ಬಿಡುತ್ತೆ. ಸೊ ಕ್ವಿಕ್ಕಾಗಿ ಮಾಡ್ಕೋಬೋದು ಈ ಒಂದು ವಾಂಗಿಬಾತ್ ಗೊಜ್ಜನ್ನ. ಹಾಗೆಯೇ ಒಂದು ಎರಡು ಮೂರು ದಿನ ತನಕನೂ ಕೂಡ ಯೂಸ್ ಮಾಡ್ಕೊಬೋದು, ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಸೇರಿಸ್ಕೊಂಡು ನಾನು ಒಂದು ಎರಡು ಪ್ಯಾಕೆಟಷ್ಟು ರೆಡಿ ವಾಂಗಿಬಾತ್ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ನಮ್ಮನೇಲಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ವಾಂಗಿಬಾತ್, ನನಗೂ ಕೂಡ ತುಂಬಾ ಇಷ್ಟ ವಾಂಗಿಬಾತು. ಸೊ ಹಂಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು, ಏಕೆಂದರೆ ಅನ್ನಕ್ಕೆಲ್ಲ ಕಲಿಸ್ಕೊತೀವಲ್ಲ, ಆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಈಗಿಷ್ಟೇ ಗೊಜ್ಜು ಕೂಡ ರೆಡಿ ಆಗೋಯ್ತು. ಇವಾಗ ಮಧ್ಯಾಹ್ನ ಆಗಿದೆ ಆಲ್ರೆಡಿ. ಊಟ ಎಲ್ಲ ಮಾಡಿಕೊಂಡು ಇನ್ನು ನನ್ನ ಮಗಳು ಏನಾದ್ರು ಒಂದೊಂದು ಕೇಳ್ತಾ ಇರ್ತಾಳಲ್ವ, ಸೊ ಹಂಗಾಗಿ ಅವರಪ್ಪ ಇವತ್ತು ಅವಳಿಗೆ ಆಂಜನೇಯ ವೇಷ ಹಾಕ್ತಾಯಿದ್ದಾರೆ. ಏಕೆಂದರೆ ಇಲ್ಲಾಂದರೆ ಸುಮ್ಮನೆ ಕೂತಿದ್ರೆ ಅವಳಿಗೂ ಕೂಡ ಬೇಜಾರು, ಎಲ್ಲ ಒಂದೊಂದು ಕಡೆ ಕೂತಿರ್ತಾರೆ ಅಥವಾ ಏನೋ ಟಿ ವಿ ಫೋನು ಅಂತ ನೋಡ್ತಾ ಇರ್ತಾರೆ, ಅವಳಿಗೆ ಬೇಜಾರಾಗ್ತಾ ಇರುತ್ತೆ. ಏನೋ ಹೊರಗಡೆ ಹೋಗು ಆಟ ಆಡೋಕ್ಕೆ ಯಾರು ಮಕ್ಕಳು ಕೂಡ ಇಲ್ಲ, ಏನಿಲ್ಲ. ಸೊ ಮನೆಯೊಳಗೆ ಅವಳು ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ಹಂಗಾಗಿ ಅವಳು ಇವತ್ತು ನನಗೆ ಈ ರೀತಿಯಾಗಿ ರೆಡಿ ಮಾಡು ರೆಡಿ ಮಾಡು ಅಂತ ತುಂಬಾ ಆಸೆ ಪಡ್ತಿದ್ದೆ. ಅವಳಿಗೂ ಕೂಡ ತುಂಬಾ ಇಷ್ಟ ಈ ರೀತಿಯಾಗಿ ರೆಡಿ ಮಾಡಿಸ್ಕೊಳ್ಳೋದು ಅಂತ ಹೇಳಿದ್ರೆ, ನೀಟಾಗಿ ಕೂತ್ಕೊಂಡು ರೆಡಿ ಮಾಡಿಸ್ಕೊತಾಳೆ. ಸೊ ಹಂಗಾಗಿ ಅವಳಿಗೆ ಈ ರೀತಿಯಾಗಿ ಮಧ್ಯಾಹ್ನ ಹೆಂಗಿರು ಫ್ರೀ ಇದ್ರಲ್ವಾ, ಸೊ ಹಂಗಾಗಿ ರೆಡಿ ಮಾಡ್ತಾಯಿದ್ದಾರೆ. ಅವಳು ಚಿಕ್ಕವಳಿಂದನೂ ಕೂಡ ತುಂಬ ಈ ರೀತಿಯಾಗಿ ರೆಡಿ ಮಾಡಿಸ್ಕೊಳ್ಳೋದು ತುಂಬಾ ಇಷ್ಟ. ಸೊ ಅವಳಿಗೆ ಅಂತಲೇ ಒಂದು ಬಾಕ್ಸ್ ಪೂರ್ತಿ ಮೇಕಪ್ಪನ್ನೇ ತುಂಬಿಟ್ಟಿರ್ತಾರೆ. ಸೊ ಅದನ್ನು ನನಗೆ ಕೊಡೋದು ಇಲ್ಲ. ಸೊ ಇವಾಗ ಅಂಗಡಿಗೆ ಹೋಗ್ಬಿಟ್ಟು ಕೆಲವೊಂದೊಂದು ಇಲ್ಲದೆ ಇರೋದೆಲ್ಲದನ್ನು ಕೂಡ ಅವರಪ್ಪ ಇದಕ್ಕೋಸ್ಕರ ಅಂತ ಹೇಳ್ಬಿಟ್ಟೆ ತೊಗೊಂಡು ಬಂದಿದ್ದರು. ಸೊ ಈ ಗದೆನ ಈ ರೀತಿಯಾಗಿ ಮಾಡಿದ್ದಾರೆ, ಸ್ವಲ್ಪ ಗೋಲ್ಡಾಗಿ ಕಾಣಲಿ ಅಂತ ಹೇಳ್ಬಿಟ್ಟು. ಇವಾಗ ಹೊಸ್ದಾಗಿ ತೊಗೊಂಡು ಬಂದಿದ್ದರು ಲಿಪ್ಸ್ಟಿಕ್, ಅದನ್ನು ನನ್ನ ಮಗಳು ಕೊಡ್ತಾಯಿರಲಿಲ್ಲ. ಈ ಕಲರ್ ನಾನು ಯಾವತ್ತೂ ಕೂಡ ಹಚ್ಕೊಂಡಿರಲಿಲ್ಲ.
ಸೊ ಮೆರೂನ್ ಕಲರು, ಸೊ ಹಂಗಾಗಿ ಹೆಂಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು ಹಚ್ಕೋತಾ ಇದ್ದಾರೆ ನನ್ನ ಮಗಳು. ನನ್ನ ಹಿಂದೆನೇ ಬರ್ತಾ ಇದ್ದಾಳೆ, ಹಚ್ಕೊತಿದ್ದಾಳೆ ಅಂತ ಹೇಳ್ಬಿಟ್ಟು. ಸೊ ಚೆನ್ನಾಗಿತ್ತು. ನಾನು ಯಾವತ್ತೂ ಈ ರೀ ಈ ಕಲರ್ನ ನಾನು ಯೂಸೇ ಮಾಡಿಲ್ಲ, ಯಾವಾಗಲೂ ನಾನು ರೆಡ್ ಕಲರ್ನೇ ನಾನು ಯೂಸ್ ಮಾಡ್ತಿದ್ದು. ಸೊ ಮೆರೂನ್ ಕಲರು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇವಾಗ ಎಲ್ಲ ರೆಡಿ ಆಯಿತು. ಈ ರೀತಿಯಾಗಿ ಅವಳ ಸ್ಲಿಪ್ಪರ್ಗೂ ಕೂಡ ಗೋಲ್ಡ್ ಕಲರ್ದು ಇದನ್ನು ಹಾಕಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಸೊ ಪ್ರತಿಯೊಂದು ವರ್ಷವೂ ಅಷ್ಟೇ ಕೃಷ್ಣ ಜನ್ಮಾಷ್ಟಮಿ ದಿನ ಆಗಿರ್ಬೋದು ಅಥವಾ ಹನುಮ ಜಯಂತಿ ದಿನ ಆಗಿರ್ಬೋದು, ಅವ್ರ ಅಪ್ಪನೇ ರೆಡಿ ಮಾಡೋದು, ತುಂಬಾ ಚೆನ್ನಾಗಿ ರೆಡಿ ಮಾಡ್ತಾರೆ. ಸೊ ಮೇಕಪ್ ಎಲ್ಲದನ್ನು ಕೂಡ ತುಂಬಾ ಸಖತ್ತಾಗಿ ಮಾಡ್ತಾರೆ. ಇವರಿಗೆ ಡ್ರಾಯಿಂಗ್ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಇವ್ರ ಮನೇಲಿ ಎಲ್ಲರಿಗೂ ಕೂಡ. ಸೊ ಹಂಗಾಗಿ ಮೇಕಪ್ ಎಲ್ಲ ಅವರೇ ಮಾಡ್ತಾರೆ. ಸೊ ಇವಾಗ ಫೋಟೋ ತೆಕ್ಕೊಳ್ಳೋಣ, ತೆರೆದ ಮೇಲೆ ಹೋಗ್ಬಿಟ್ಟು ಹೇಗಿರು ಬಿಸಿಲು ಕಡಿಮೆ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು, ಸೊ ಫೋಟೋ ತೆಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೇಲೆ ಕರ್ಕೊಂಡು ಹೋಗಿದ್ದೆ.
ಇವತ್ತು ನನ್ನ ಮಗಳು ಆಂಜನೇಯ ಸ್ವಾಮಿ ವೇಷ ಹಾಕಿಸ್ಕೋಬೇಕು ಅಂತ ಹೇಳಿ ತುಂಬಾ ಇಷ್ಟಪಡ್ತಿದ್ಲು ಅಂತ ಹೇಳ್ಬಿಟ್ಟು ಹಾಕ್ಸಿರೋದು. ಅವಳಿಗೆ ಎಲ್ಲ ದೇವರು ಕೂಡ ತುಂಬಾ ಇಷ್ಟ. ಕೃಷ್ಣ ಮತ್ತು ಆಂಜನೇಯ ಸ್ವಾಮಿ ಅಂದರೆ ಅವಳು ಶನಿ ಶನಿವಾರದತ್ತು ಯಾವಾಗಲೂ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅವಳು ಕಂಪಲ್ಸರಿ ಹೋಗೇ ಹೋಗ್ತಾಳೆ. ಇನ್ನು ವೀಡಿಯೋಸ್ ಏನಾದರೂ ನೋಡಿದಾಗ ಶಿವಂದ ವೇಷ ಹಾಕಿ ಅಂತ ಹೇಳ್ತಾಳೆ, ಮತ್ತು ಕಾಳಿ ದೇವ್ರದ್ದು ಏನಾದರೂ ನೋಡಿದಾಗ ಕಾಳಿ ವೇಷ ಹಾಕಿಸಿ ಅಂತ ಹೇಳ್ತಾಳೆ. ಸೊ ಹಂಗಾಗಿ ಇನ್ನು ಇವತ್ತು ಆಂಜನೇಯ ಸ್ವಾಮಿದು ಹಾಕಿ ಅಂತ ಹೇಳಿದ್ಲು. ಸೊ ಹಂಗಾಗಿ ಎಲ್ಲವ್ರದ್ದು ಇತ್ತು. ಇದು ಇದು ಎಕ್ಸ್ಟ್ರಾ, ಇದು ಬ್ಲೌಸ್ದಲ್ಲ ರೀ, ಇದು ಬ್ಲೌಸ್ದು, ಇದು ಎಕ್ಸ್ಟ್ರಾ ತೊಗೊಂಡು ಬಂದರು. ಇನ್ನು ಗಿಫ್ಟಿಗೆಲ್ಲ ತೊಗೊಬಂದರು. ಇದು ಮನೇಲೇ ಮಾಡಿರೋದು, ಆ ಕೃಷ್ಣನ ಜನ್ಮಾಷ್ಟಮಿದಲ್ಲಿ ಇದು ಮನೇಲೇ ಮಾಡಿದ್ದು. ಇನ್ನು ಗದೆ ಅವಳು ಚಿಕ್ಕವಳಿದ್ದಾಗಲೇ, ಒಂದೂವರೆ ವರ್ಷ ಇದ್ದಾಗಲೇ ಗದೆ ತೆಗೆಸ್ಕೊಂಡು ಬಂದಿದ್ದು, ನನಗಿಷ್ಟ ಅಂತ ಹೇಳ್ಬಿಟ್ಟು. ಸೊ ಹೆಂಗೆ ಇದ್ರು ಎಲ್ಲ ಮನೇಲೇ ಇತ್ತಲ್ವಾ, ಹಂಗಾಗಿ ಅವು ಖುಷಿ ಪಡ್ತಾವಲ್ವ, ಹಂಗಾಗಿ ಅವ್ರ ಖುಷಿ ಮುಂದೆ ಏನೂ ಇಲ್ಲ. ಸೊ ಹಂಗಾಗಿ ಅದಕ್ಕೋಸ್ಕರ ಅಂತ ಹೇಳಿ ಈ ರೀತಿಯಾಗಿ ರೆಡಿ ಮಾಡಿರೋದು. ಸೊ ಕೇಳೋದು ಸಣ್ಣ ಪುಟ್ಟ ಆಸೆಗಳು, ಏನೇನು ದೊಡ್ಡ ದೊಡ್ಡ ಆಸೆಗಳೇನು ನಾವೇನು ಕೇಳಲ್ಲ. ಈ ರೀತಿಯಾಗಿ ಈ ಥರ ಏನಾದರೂ ಮಾಡಿದ್ರೆ ಅವ್ರಿಗೆ ಅವ್ರಿಗೆ ಖುಷಿ ಆಗುತ್ತಲ್ಲ, ಅದು ಎಷ್ಟು ಬೆಲೆ ಕೊಟ್ಟರೂ ಕೂಡ ಸಿಗೋದಿಲ್ಲ ನಿಜವಾಗೂ ಅವಕ್ಕೆ. ಸೊ ಹಂಗಾಗಿ ಸಣ್ಣ ಪುಟ್ಟ ಆಸೆಗಳನ್ನಾದರೂ ಸಹ ನಾವು ಈಡೇರಿಸ್ಬೋದು ಮನೆಯಲ್ಲೇ, ಸೊ ಇರೋಂಥ ವಸ್ತುಗಳನ್ನೇ ಬಳಸ್ಕೊಂಡು. ಸೊ ಹಂಗಾಗಿ ಅವಳು ಖುಷಿ ಆಯಿತಾ, ಖುಷಿ ಆಯಿತಾ ನಿನಗೆ? ಸೊ ಇನ್ನು ಬಿಚ್ಚೋದು ಇನ್ನೂ ಒಂದು ಅರ್ಧ ಗಂಟೆ ಒಂದು ಗಂಟೆ ಆಗುತ್ತೆ ಈ ಮೇಕಪ್ ಎಲ್ಲ ತೆಗೆಯೋದು. ಸೊ ಯಾವಾಗಲೂ ಮೇಕಪ್ ಎಲ್ಲ ಮಾಡೋದು, ಹಣೆಗೆಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿ ಇಡ್ತಾರೆ ಅವ್ರ ಅಪ್ಪನೇ ಎಲ್ಲ ಮೇಕಪ್ ಮಾಡಿಕೊಡೋದು. ಸೊ ನನಗೇನು ಬರೋದಿಲ್ಲ. ಇನ್ನು ಈ ರೀತಿಯಾಗೆಲ್ಲ ಪಂಚೆ ಎಲ್ಲ ಉಡ್ಸೋದು ಕೂಡ ಅವರೇ ಚೆನ್ನಾಗಿ ಉಡಿಸ್ತಾರೆ. ಕೃಷ್ಣ ಜನ್ಮಾಷ್ಟಮಿನೂ ಕೂಡ ಅದಲ್ಲೂ ಕೂಡ ಅವರೇ ಮಾಡೋ ಅಂಥದ್ದು, ನಾನೇನು ಮಾಡೋದಕ್ಕೆ ಹೋಗಲ್ಲ. ಈ ಮೇಕಪ್ ಬಗ್ಗೆ ಎಲ್ಲ ನಾನೇನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಸೊ ಮೇಕಪ್ ಎಲ್ಲ ಅವರೇ ಮಾಡ್ತಾರೆ ಚೆನ್ನಾಗಿ ಒಳ್ಳೆ. ಸೊ ಹಂಗಾಗಿ ಈಗ ತೆರೆದ ಮೇಲೆ ಕರ್ಕೊಂಡು ಬಂದಿದ್ದು, ಸ್ವಲ್ಪ ಫೋಟೋ ವೀಡಿಯೋ ಎಲ್ಲದನ್ನು ಕೂಡ ತೆಗಿಯೋಣ ಅಂತ ಹೇಳ್ಬಿಟ್ಟು.
ಸೊ ವಿಡಿಯೋಸ್ ಫೋಟೋಸ್ ಎಲ್ಲ ಅದನ್ನು ಕೂಡ ತೆಗೆದೆ. ತುಂಬಾ ಇದೆ ನನ್ನ ಹತ್ರ, ಕೃಷ್ಣಂದಾಗಿರ್ಬೋದು, ಉಳ್ದ ಆಂಜನೇಯ ಸ್ವಾಮಿ ಇದ ಈ ಥರ ವೇಷ ಹಾಕೊಂಡಿರೋದು, ತುಂಬಾ ವೀಡಿಯೋಸ್ ಫೋಟೋಸ್ ಆಗಿರ್ಬೋದು ಇಟ್ಕೊಂಡಿದ್ದೀನಿ ನಾನು. ಬಿಚ್ಚುತ್ತೀಯ ಇನ್ನ? ನೋಡಲ್ಲ ಹೋಗ್ತಾ ಏನಕ್ಕೆ?
ಹಾಗೆಯೇ ಇನ್ನು ನನ್ನ ಬ್ಲೌಸ್ ಸ್ಟಿಚಿಂಗಿಗೆ ಕೊಟ್ಟಿರಲಿಲ್ಲ. ಸೊ ತುಂಬಾ ದಿನ ಆಗೋಗ್ಬಿಟ್ಟಿತ್ತು. ದೀಪಾವಳಿ ಹಬ್ಬದಲ್ಲಿ ತೊಗೊಂಡಿರೋಂಥದ್ದು, ಸ್ಟಿಚಿಂಗೇ ಮಾಡಿಸಿರ್ಲಿಲ್ಲ. ಸೊ ಹಂಗಾಗಿ ಇನ್ನು ಮುಂದಿನ ತಿಂಗಳಿಗೆ ಮದುವೆಗಳೆಲ್ಲ ಇದು ಕೂಡ ಇತ್ತು. ಸೊ ನಮ್ಮ ದೊಡ್ಡಮ್ಮನ ಮಗಳದ್ದು ಕೂಡ ಮದುವೆ ಇತ್ತು. ಹಂಗಾಗಿ ಆಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಿಚಿಂಗಿಗೆ ಅಂತ ಹೋಗ್ತಾಯಿದ್ದೆ. ನನ್ನ ಮಗಳು ಕೂಡ ನಿಲ್ಲಲ್ಲ, ಅವಳು ಕೂಡ ಬರ್ತೀನಿ ಅಂತ ಹೇಳಿದ್ಲು. ಅವಳು ಹಣೇಲಿ ಕುಂಕುಮನೂ ಕೂಡ ತೆಗ್ದಿಲ್ಲ ನಾವನ್ನುವ. ಸೊ ಹಂಗೇನೆ ಬರ್ತಾಯಿದ್ಲು. ಹಾಗಾಗಿ ಅವಳು ಇನ್ನು ಕರ್ಕೊಂಡು, ಇನ್ನು ತುಂಬ ಬಿಸಿಲಿರೋದ್ರಿಂದ ಮನೆಯೊಳಗೆ ಇರೋದಕ್ಕೆ ಆಗ್ತಾಯಿಲ್ಲ. ತುಂಬ ಹೆವಿ ಸೆಕೆ ಮಾತ್ರ. ಒಂದು ಐದು ನಿಮಿಷ ಫ್ಯಾನ್ ಇಲ್ದಲ್ಲೂ ಕೂಡ ಕೂರೋಕ್ಕಾಗ್ತಾಯಿಲ್ಲ. ಹೊರಗಡೆ ಎಷ್ಟೊತ್ತಿಗೆ ಹೋಗ್ತೀವಪ್ಪ ಅಂತ ಅನ್ನಿಸ್ಬಿಡುತ್ತೆ. ಸೊ ಹಂಗಾಗಿ ಪಾಪ ಅವಳನ್ನು ಕರ್ಕೊಂಡು ಹೋಗ್ತಾಯಿದ್ದೀವಿ ಜೊತೆಗೆ. ನಾನು ಈ ಸಲ ಈ ರೀತಿಯಾದಂಥ ಡಿಸೈನ್ನ ಹೊಲಿಸ್ಕೊತಾ ಇದ್ದೀನಿ. ತಂದಾದಮೇಲೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಹೊಲಿತಾರೆ ಅವರು ಆಂಟಿ. ಸೊ ಹಂಗಾಗಿ ಅವ್ರ ಹತ್ರನೇ ಕೊಟ್ಟಿದ್ದೀನಿ. ನಮ್ಮ ಮನೆಯಿಂದ ತುಂಬ ಹತ್ರದಲ್ಲೇ ಹೊಲಿಯೋದವರು. ಸೊ ಹಾಗಾಗಿ ಅವ್ರ ಹತ್ರನೇ ಕೊಟ್ಬಿಟ್ಟು ಬಂದಿದ್ದೀನಿ. ಸೊ ಇನ್ನು ಬಂದಾದಮೇಲೆ muskmelon ಹಣ್ಣಿತ್ತು. ಸೊ ಒಂದು ಒಂದು ಮೂರು ನಾಲ್ಕು ತೊಗೊಂಡು ಬಂದಿದ್ರು. ಇವಾಗ ಬೇಸಿಗೆ ಅಲ್ವಾ, ಜ್ಯೂಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದರು ಹೋದ್ಸಲಿ ತಂದಾಗ ಅವರೇ. ಸೊ ನಮ್ಮ ಯಜಮಾನ್ರು. ಹಾಗಾಗಿ ಈ ಸಲನೂ ಕೂಡ ನೀವೇ ಮಾಡಿ ಅಂತ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ನನಗೆ ನಾನು ಯಾವತ್ತೂ ಅಷ್ಟೇ ಈ ಹಣ್ಣನ್ನು ತಿನ್ನೋಕ್ಕೆ ಇಷ್ಟ ಆಗಲ್ಲ. ನನಗೆ ಏನು ಅಂತ ಗೊತ್ತಿಲ್ಲ. ನನಗೆ ಯಾವ ಹಣ್ಣಾದರೂ ತಿಂತೀನಿ, ಬಟ್ ಇದೊಂದು ಹಣ್ಣು ಅಂದರೆ ನನಗೆ ಅಷ್ಟು ಇಷ್ಟನೇ ಆಗಲ್ಲ. ನಾನು ಯಾವತ್ತೂ ಕೂಡ ತಿಂದೇ ಇಲ್ಲ. ಸೊ ಹೋದ್ಸಲಿ ಇವರು ಜ್ಯೂಸ್ ಮಾಡಿಕೊಟ್ಟಿದ್ರು ಈ ಹಣ್ಣಿಂದು, ತುಂಬಾ ಚೆನ್ನಾಗಿತ್ತು. ಯಾವತ್ತೂ ತಿಂದೇ ಇರೋಳು ಆ ಹಣ್ಣಿನ ಜ್ಯೂಸನ್ನ ಕುಡಿದೆ. ಸೊ ತುಂಬಾ ಚೆನ್ನಾಗಿತ್ತು. ಹಂಗಾಗಿ ಈ ಸಲ ಅವ್ರ ಕೈಲೇ ಮಾಡಿಸ್ತಾ ಇದ್ದೀನಿ. ಸೊ ಅದು ಏನೋ ಗೊತ್ತಿಲ್ಲ, ಈ ಹಣ್ಣಿಂದ ಒಂಥರ ಸ್ಮೆಲ್ಲು ಅಂದರೆ ನನಗೆ ಅಷ್ಟು ಇಷ್ಟನೇ ಆಗೋದಿಲ್ಲ. ಸೊ ಹಂಗಾಗಿ ನಮ್ಮ ಮನೇಲಿ ನಮ್ಮ ಅಪ್ಪ ನಮ್ಮಮ್ಮ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿನ್ನೋರು ತಂದಾಗ ನಮ್ಮ ಅಣ್ಣ. ಬಟ್ ನನಗೆ ಅಷ್ಟು ಅಂದರೆ ತಿಂದೇ ಇಲ್ಲ ನಾನು, ಈ ಹಣ್ಣೇ ತಿಂದಿಲ್ಲ ನಾನು. ಸೊ ಇವ್ರು ಜ್ಯೂಸ್ ಮಾಡಿದ್ದೇನೋ ಒಂಥರ ಟೇಸ್ಟಿಯಾಗಿತ್ತು ಅಂತ ಹೇಳ್ಬಿಟ್ಟು ಇವ್ರ ಹತ್ರನೇ ಜ್ಯೂಸ್ ಮಾಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ ಜ್ಯೂಸ್ ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಫಸ್ಟಿಗೆ ಬೀಜ ಎಲ್ಲ ತೆಗೆದ್ಬಿಟ್ಟು ಅದರಲ್ಲಿ ತಿರುಳಿರುತ್ತಲ್ಲ ಅದನ್ನೆಲ್ಲ ತೆಕ್ಕೋಬೇಕು. ಅದನ್ನು ರೌಂಡ್ ಶೇಪಿಗೆ ಕಟ್ ಮಾಡಿದರೆ ಅದರೊಳಗೆ ಜ್ಯೂಸ್ ಹಾಕೊಂಡು ಕುಡಿಬೇಕು, ಕುಡಿಬೋದಲ್ಲ, ಪಾಪಗೂ ಕೂಡ ಕೊಡ್ಬೋದಲ್ವ ಅಂತ ಹೇಳ್ಬಿಟ್ಟು ಹಂಗೆ ಅದನ್ನು ಎತ್ತಿಟ್ಟಿದ್ದೀನಿ. ಅವಳಿಗೆ ಹಂಗೆ ಲೋಟದಲ್ಲಿ ಹಂಗೆ ಕೊಟ್ಟರೆ ಅಷ್ಟು ಮಕ್ಕಳಿಗೆ ಅಟ್ರಾಕ್ಟಿವ್ ಆಗಿರೋದಿಲ್ಲ. ಸೊ ಹಂಗೆ ಅದರೊಳಗೆ ಹಣ್ಣಿನ ಸಿಪ್ಪೆ ಒಳಗಡೆನೇ ಜ್ಯೂಸ್ ಮಾಡಿ ಕೊಟ್ಟರೆ ಕುಡ್ ಕೊಟ್ಟರೆ ಅವರು ಕೂಡ ತುಂಬ ಖುಷಿಯಿಂದ ಕುಡಿತಾರೆ. ಸೊ ಹಂಗಾಗಿ ಅದನ್ನು ಹಂಗೆ ಎತ್ತಿಟ್ಟಿದ್ದೀನಿ. ಸೊ ಇವಾಗ ಎಲ್ಲದನ್ನು ಕೂಡ ಹಣ್ಣೆಲ್ಲದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ರುಬ್ಬಿಸ್ಕೊಬೇಕು. ನಾ ಇಲ್ಲಿ ಇವರು ಹಾಲಿನ ಪುಡಿನೂ ಕೂಡ ಸೇರಿಸ್ಕೊತಾ ಇದ್ದಾರೆ, ಹಾಲನ್ನು ಕೂಡ ಸೇರಿಸ್ಕೊತಾ ಇದ್ದಾರೆ, ಹಾಗೆ ಹಾಲಿನ ಪುಡಿನೂ ಕೂಡ ಸೇರಿಸ್ಕೊತಾ ಇದ್ದಾರೆ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಹಾಲಿನ ಪುಡಿನೂ ಕೂಡ ಸೇರಿಸ್ಕೊಂಡ್ರೆ ಅಂತ ಹೇಳ್ಬಿಟ್ಟು. ಹಾಗೆ ಸಕ್ಕರೆ ಮತ್ತು ಏಲಕ್ಕಿ ಮತ್ತು ಪೆಪ್ಪರು ಮತ್ತು ಸ್ವಲ್ಪ ಉಪ್ಪು ಇದಿಷ್ಟನ್ನು ಕೂಡ ಹಾಕೊಂಬಿಟ್ಟು ರುಬ್ಬಿಸ್ಕೊಬೇಕಾಗತ್ತೆ. ಸೊ ಇವಾಗ ನಾನು ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಇನ್ನು ತಣ್ಣಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಐಸ್ ಕ್ಯೂಬ್ನು ಕೂಡ ಸೇರಿಸ್ತಾ ಇದ್ದೀವಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಐಸ್ ಕ್ಯೂಬ್ನ ಸೇರಿಸ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಬಿಟ್ಟಾದ್ಮೇಲೆ ಕುಡಿದ್ರೆ ಮತ್ತು ತಣ್ಣಗೆ ಅನ್ನಿಸ್ತದೆ. ಈ ಒಂದು ಬಿಸಿಲಿನ ಅದೇನು ಧಗೆಗೆ ಅದೊಂಥರ ತಂಪಂತ ಅನಿಸುತ್ತೆ, ಹೊಟ್ಟೆ ಒಳಗಡೆ ಹೋಗ್ತಿದ್ದಂಗೆ ತುಂಬಾ ಚೆನ್ನಾಗಿತ್ತು ಮಾತ್ರ. ಸೊ ಇವಾಗ ಎರಡು ಹಣ್ಣಿನ ಹೋಳುಗಳಿಗೂ ಕೂಡ ಜ್ಯೂಸನ್ನ ಹಾಕಿದ್ದೀವಿ, ಒಂದು ಮ ನನ್ನ ಮಗ್ಳಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಇನ್ನೊಂದನ್ನು ನಾವು ಕುಡಿದೆ, ತುಂಬಾ ಟೇಸ್ಟಿಯಾಗಿತ್ತು. ಈ ರೀತಿಯಾಗಿ ಒಂದ್ಸಲ ಮಾಡ್ಕೊಳ್ಳಿ. ಇವಾಗ ಸೀಸನ್ ಈ ಹಣ್ಣಿಂದು, ಸೊ ಬೇಸಿಗೆಯಲ್ಲಿ ವಾಟರ್ ಮೆಲನ್ ಆಗಿರ್ಬೋದು, ಇದಾಗಿರ್ಬೋದು, ಇವಾಗ ಸೀಸನ್ ಆಗಿರೋದ್ರಿಂದ ತುಂಬಾ ಒಳ್ಳೆಯದು. ಸೀಸನ್ ಇದ್ದಾಗ ಹಣ್ಣುಗಳನ್ನ ತಿನ್ನಬೇಕು. ಸೊ ಇವಾಗ ನನ್ನ ಮಗಳು ಮಲ್ಕೊಂಡಿದ್ಲು. ಅವಳಿಗೆ ಸ್ವಲ್ಪ ಆಟಾಡುವಾಗ ಮಂಡಿಗೆ ಏಟಾಗ್ಬಿಟ್ಟಿದೆ, ಅಂದರೆ ಸ್ವಲ್ಪ ಸ್ವಲ್ಪ ಏಟಾಗಿದೆ, ಅದಕ್ಕೆ ಓವರ್ ಬಿಲ್ಡಪ್ ಕೊಡ್ತಾ ಇದ್ದಾಳೆ ನನ್ನ ಮಗಳು, ನಡೆಯೋಕ್ಕಾಯ್ತಲ್ಲ ನನಗೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅವಳು ಮಲ್ಕೊಂಡಿದ್ಲು. ಅವಳು ಎದ್ದಾದಮೇಲೆ ಕೊಡೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೀನಿ. ಚೂರು ಮಕ್ಕಳಿಗೆ ಗಾಯ ಆದರೂ ಎಷ್ಟು ಬಿಲ್ಡಪ್ ಕೊಡ್ತವೆ ದೇವರೇ, ತುಂಬಾ ದೊಡ್ಡ ಗಾಯ ಆಗಿದೆ ಅನ್ನೋ ರೀತಿಯಾಗಿ ಆಡ್ತವೆ. ಸೊ ನನ್ನ ಮಗಳು ಹಾಗೆ ಆಡ್ತಾ ಇದ್ದಾಳೆ. ಸೊ ಹಂಗಾಗಿ ಅವಳು ಎದ್ದಾದಮೇಲೆ ಅವಳಿಗೋಸ್ಕರ ಅಂತ ತಗೊಂಡೋಗ್ತಿದ್ದೀನಿ. ಹೋದ್ಸಲಿ ಮಾಡಿದಾಗ ಕುಡ್ದಿದ್ಲು, ನೋಡೋಣ ಈ ಸತಿ ಕುಡಿತಾಳ ಇಲ್ವಾ ಅಂತ ಹೇಳ್ಬಿಟ್ಟು. ಸ್ವಲ್ಪ ಕುಡಿದ್ಲು ಅಷ್ಟೇ, ಜಾಸ್ತಿ ಏನು ಕುಡಿಲಿಲ್ಲ, ಯಾಕೆಂದರೆ ಅವಳು ನಿದ್ದೆಗಣ್ಣಲ್ಲಿದ್ಲು. ಸೊ ಹಂಗಾಗಿ ನೋಡಿ ಎಷ್ಟು ಪುಟ್ಟ ಗಾಯಕ್ಕೆ ಎಷ್ಟು ದೊಡ್ಡ ಬ್ಯಾಂಡೇಜ್ ಹಾಕ್ಕೊಂಡು ಮಲ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು. ಅಲ್ಲಿ ಆಗಿರೋದೇ ಚೂರೇ ಚೂರು ಗಾಯ. ಸೊ ಅದಕ್ಕೆ ಅಷ್ಟು ದೊಡ್ಡ ಬ್ಯಾಂಡೇಜ್ ಹಾಕ್ಕೊಂಡು ನನಗೇನೋ ಆಗೋಗ್ಬಿಟ್ಟಿದೆ ಅಲ್ಲಿ, ನನಗೆ ಮಲ್ಕೊತಾ ಇದ್ದಾಳೆ ಮತ್ತೇನೆ. ಇನ್ನು ಸಂಜೆ ನನ್ನ ಮನೆ ಕ್ಲೀನಿಂಗು ಮತ್ತು ಅಡುಗೆ ಮನೆ ಕ್ಲೀನಿಂಗ್ ಎಲ್ಲದನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಬೇಸಿಗೆ ಆಗಿರೋದ್ರಿಂದ ಬೆಳಗ್ಗೆ ಟೈಮ್ ರಾತ್ರಿ ಎಲ್ಲ ನಿದ್ದೆ ಬರೋಲ್ಲ. ಸೊ ಹಂಗಾಗಿ ಬೆಳಗ್ಗೆ ಹೊತ್ತು ಎದ್ದೇಳೋದು ಸ್ವಲ್ಪ ಲೇಟಾಗಿ ಹೋಗ್ಬಿಡುತ್ತೆ. ಸೊ ಹಂಗಾಗಿ ನಾನು ನೈಟೇ ಪಾತ್ರೆ, ಅಡುಗೆ ಮನೆ ಎಲ್ಲದನ್ನು ಕೂಡ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಬಿಡ್ತೀನಿ. ಸ್ವಲ್ಪ ಲೇಟಾಗಿದ್ದರೂ ಕೂಡ ಪರವಾಗಿಲ್ಲ, ಬಾಗ್ಲಿಗೆ ನೀರು ಹಾಕ್ಬಿಟ್ಟು ತಿಂಡಿ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು. ನೈಟೇ ಹೆಂಗಿದ್ರೂ ನಿದ್ದೆ ಬರೋದಿಲ್ಲ, ಹಂಗಾಗಿ ನಿದ್ದೆ ಬರೋದಿಲ್ವಲ್ಲ ಅಂತಂದ್ಬಿಟ್ಟು ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೊಬಿಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಕೂಡ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೋತೀನಿ. ಇವತ್ತಿನ ಒಂದು ವ್ಲಾಗ್ ಇಷ್ಟೇ. ಇಷ್ಟ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.